ನಮಸ್ಕಾರ ಫ್ರೆಂಡ್ಸ್, ಇದುವರೆಗೆ ಕನ್ನಡ ಭಾಷೆಯಲ್ಲಿ ಬರ್ತಕ್ಕಂಥ ಲೋಪ, ಆಗಮ, ಆದೇಶ ಸಂಧಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಲೋಪ, ಆಗಮ, ಆದೇಶ ಸಂಧಿಗಳ ಬಗ್ಗೆ ನೋಡಿದ್ವಿ. ನೋಡಿ, ಸ್ವರದ ಮುಂದೆ ಸ್ವರ ಬಂದರೆ ಲೋಪ ಅಥವಾ ಆಗಮ ಸಂಧಿಗಳಾಗುತ್ತವೆ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ಅದನ್ನು ನಾವು ಏನಂತ ಕರಿತೀವಿ? ಸ್ವರದ ಮುಂದೆ ಸ್ವರ ಬಂದರೆ ಲೋಪ ಅಥವಾ ಆಗಮ ಆಗುತ್ತೆ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನನೇ ಬಂದರೆ ಆಗುವ ಆದೇಶ ಸಂಧಿಗಳ ಸ್ಥೂಲ ಪರಿಚಯವನ್ನು ನಾವು ಇಲ್ಲಿವರೆಗೂ ಮಾಡ್ಕೊಂಡ್ವಿ. ಆದೇಶ ಸಂಧಿ ಆಗುತ್ತೆ. ಆನಂತರ ಸ್ವರದ ಮುಂದೆ ಸ್ವರ ಬಂದರೂ ಸಹ ಸಂಧಿ ಆಗದೇ ಇರತಕ್ಕಂತಹ ಪ್ರಕೃತಿ ಭಾವವನ್ನು ನಾವು ನೋಡಿದ್ವಿ. ಇದನ್ನು ಮುಂದೆ ಸೂಚಿಸ್ತಕ್ಕಂಥ ರೇಖಾಚಿತ್ರಗಳ ಮೂಲಕ ನಾವು ಸ್ಥೂಲವಾಗಿ ನೆನಪಲ್ಲಿ ಇಟ್ಕೋಬೋದು. ಅಂದರೆ ಶಾರ್ಟಾಗಿ ಈಗ ಕಲಂ ಹಾಕಿ ಬರಿತೀವಲ್ವ, ಹಾಗೆ ನೋಡಿ. ಕನ್ನಡ ಸಂಧಿಗಳು, ಕನ್ನಡ ಸಂಧಿ, ಲೋಪ, ಆಗಮ, ಆದೇಶ ಸಂಧಿಗಳನ್ನು ನಾವು ಕನ್ನಡ ಸಂಧಿಗಳು ಅಂತ ಹೇಳಿ ಕರಿತೀವಿ. ಅದರಲ್ಲಿ ಪ್ರಕೃತಿ ಭಾವ ಒಂದು. ಸ್ವರ ಪ್ಲಸ್ ಸ್ವರ, ಪೂರ್ವ ಪದದ ಸ್ವರಕ್ಕೆ ಅರ್ಥ ಹಾನಿ ಆಗದ ಹಾಗೆ ಲೋಪ ಮಾಡಿದ್ರೆ ಅದು ಲೋಪ ಸಂಧಿ ಆಗುತ್ತೆ. ಆಗಮ ಸಂಧಿ, ಸ್ವರ ಪ್ಲಸ್ ಸ್ವರದ ಮಧ್ಯದಲ್ಲಿ ಯಕಾರ ಅಥವಾ ವಾಕಾರ ಬರುತ್ತೆ, ಅದನ್ನು ನಾವು ಆಗಮ ಸಂಧಿ ಅಂಥೇಳಿ ಕರಿತೀವಿ. ಹಾಗೆ ಆದೇಶ ಸಂಧಿ, ಸ್ವರ ಪ್ಲಸ್ ವ್ಯಂಜನ, ವ್ಯಂಜನ ಪ್ಲಸ್ ವ್ಯಂಜನ, ಅಂದರೆ ಸ್ವರದ ಮುಂದೆ ವ್ಯಂಜನ ಬರ್ಬೋದು, ವ್ಯಂಜನದ ಮುಂದೆ ವ್ಯಂಜನ ಬರ್ಬೋದು. ಉತ್ತರ ಪದದ ಆದಿಯಲ್ಲಿ ಕಾತಪಗಳು ಗಾದಬಗಳಾಗುತ್ತವೆ. ಪ ಬ ಮಗಳಿಗೆ ವಕಾರ ಆಗುತ್ತೆ. ಸಾಕಾರಕ್ಕೆ ಚ ಜ ಛ ಆದೇಶವಾಗಿ ಬರುತ್ತೆ ಅಂತೇಳಿ ಶಾರ್ಟಾಗಿ ನೆನ್ಪಿಟ್ಕೋಬೋದು. ಸ್ವರದ ಮುಂದೆ ಸ್ವರ ಬಂದರೆ ಕೆಲವೊಂದು ಸಂದರ್ಭದಲ್ಲಿ ಸಂಧಿ ಆಗಬಾರ್ದು, ಸಂಧಿ ಆದರೆ ಸಂಧಿ ಮಾಡೋಕ್ಕೆ ಬರಲ್ಲ, ಅದು ಹೇಗಿರುತ್ತೋ ಹಾಗೆ ಇಡಬೇಕು. ಅದಕ್ಕೆ ನಾವು ಅದನ್ನು ಪ್ರಕೃತಿ ಭಾವ ಅಂತೇಳಿ ಕರಿತೀವಿ. ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.